ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಏರಿ ಅಪರಿಚಿತ ವ್ಯಕ್ತಿಯೋರ್ವ ಸಾವನ್ನಪ್ಪಿರುವ ಘಟನೆ chikkaballapura ನಗರದಲ್ಲಿ ನಡೆದಿದೆ. ನಗರದ ಬಿಬಿ ರಸ್ತೆಯಲ್ಲಿ ಬೆಸ್ಕಾಂ ಕಚೇರಿಯ ಪಕ್ಕದಲ್ಲೇ ಇರುವ ಬೆಸ್ಕಾಂ ಕ್ವಾರ್ಟರ್ಸ್ನಲ್ಲಿದ್ದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ನ ಏರಿ ವಿದ್ಯುತ್ ಹರಿದು ಈ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. ಮೃತ ವ್ಯಕ್ತಿಯ ಗುರುತು ಪತ್ತೆಯಾಗಿಲ್ಲ. ಸ್ಥಳಕ್ಕೆ chikkaballapura ನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮೃತದೇಹವನ್ನ chikkaballapura ಜಿಲ್ಲಾಸ್ಪತ್ರೆಯ ಶವಾಗಾರಕ್ಕೆ ರವಾನೆ ಮಾಡಿದ್ದಾರೆ. ಇನ್ನು ಘಟನೆಯಲ್ಲಿ ಮೃತನ ಕೈ ಕಟ್ಟಾಗಿ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಬೆಸ್ಕಾಂ ಮತ್ತು police ಸಿಬ್ಬಂದಿ ಹರಸಾಹಸ ಪಟ್ಟು ಮೃತದೇಹವನ್ನ ಕೆಳಗಿಳಿಸಿದ್ದಾರೆ. ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು, ಟ್ರಾನ್ಸ್ಫಾರ್ಮರ್ನಿಂದ ಬಂದ ಜೋರು ಶಬ್ದ ಕೇಳಿ ಅಕ್ಕಪಕ್ಕದ ಮನೆಯವರು ಬೆಸ್ಕಾಂ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದಾರೆ.
ಬೆಳಗಿನ ಜಾವ 4 ಗಂಟೆ 5 ನಿಮಿಷಕ್ಕೆ ಫೀಡರು ಟ್ರಿಪ್ ಆಗಿದೆ, F12 BB road ಅನ್ನೋದು. 4:15 ನಿಮಿಷಕ್ಕೆ ನಮ್ಮ ಲೈನ್ಮೆನ್ ಇಲ್ಲಿ ಒಬ್ಬರು ಸರ್ವಿಸ್ ಸ್ಟೇಷನಲ್ಲಿ ಕೆಲಸ ಮಾಡ್ತಾರೆ. ಅವರು ಫೋನ್ ಮಾಡಿ ಈ ಥರ ಟ್ರಾನ್ಸ್ಫಾರ್ಮರ್ ಸ್ಟ್ರಕ್ಚರ್ ಮೇಲೆ ಯಾರೋ ಅನಾಥರೈಸ್ ಪರ್ಸನ್ ಹತ್ಬಿಟ್ಟು ಇದು ತೀರ್ಕೊಂಡಿದ್ದಾರೆ ಅನ್ನೋ ಥರ ಮಾಹಿತಿ ಬಂತು. ನಾನು ಸ್ಪಾಟಿಗೆ ಬಂದು ನೋಡಿದೆ. ನೋಡಿ ಸ್ಟೇಷನಲ್ಲೆಲ್ಲ ಲಾಗ್ ಬುಕ್ ಚೆಕ್ ಮಾಡಿ 4 ಗಂಟೆ 5 ನಿಮಿಷಕ್ಕೆ ನಮ್ಮದು ಫೀಡರು ಟ್ರಿಪ್ ಆಗಿದೆ. ಟ್ರಿಪ್ಪಾಗಿ UFRL trip ಆಗಿದೆ. ಮತ್ತು ನಾಲ್ಕು ಒಂದು ಮೂಮೆಂಟ್ರಿ ಫಾಲ್ಟ್ ಅಂತ ನಾರ್ಮಲಾಗಿ ಒಂದು 5 ಮಿನಿಟ್ಸ್ ವೆಯ್ಟ್ ಮಾಡ್ತಾರೆ ನಮ್ಮ ಸ್ಟೇಷನವರು. 4:10ಕ್ಕೆ ಚಾರ್ಜ್ ಆಗಿದೆ. ಚಾರ್ಜ್ ಆಗಿ ಇಲ್ಲಿ ಲೋಕಲ್ ಲೈಟ್ಸು ಅವ್ರು ಬಂದು ಈ ಥರ ಬೆಂಕಿ ಬರ್ತಾಯಿದೆ ಟ್ರಾನ್ಸ್ಫಾರ್ಮರ್ ಹತ್ರ ಅಂತ ನೋಡಿದಾಗ ಇಲ್ಲಿ ಯಾರೋ ಒಬ್ಬರು ಹತ್ತಿ ಸತ್ತೋಗಿದ್ದಾರೆ ಅಂತ ಗೊತ್ತಾಯಿತು. ಆಮೇಲೆ ಆಫ್ ಮಾಡಿ ಫೀಡರು ಓಪನ್ ಮಾಡಿ ಶಟ್ಡೌನ್ ಮಾಡಿ ಇಟ್ಟಿದ್ದೀವಿ. ಬಂದು ಸ್ಪಾಟ್ ನೋಡಿ police ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ವಿ. ಎಲ್ಲ ಸ್ಥಳ ಪರಿಶೀಲನೆ ಮಾಡ್ತಾಯಿದ್ವಿ. ಯಾರು ಅಂತ ಗೊತ್ತಾಗಿಲ್ಲ, ಅನ್ನೋನ್ ಪರ್ಸನ್ ಆ ಥರ ಆಗಿದೆ ಸರ್.
ಬಟ್ ಇದು ಇನ್ಸಿಡೆಂಟ್ ಕಾಂಪೌಂಡ್ ಒಳಗಡೆ ಇದೆ ಸರ್, ಅವ್ರು ಹೇಗೆ ಬಂದಿರ್ಬೋದು ಅಂತ ಅನುಮಾನ?
ಇದು ನಮ್ಮ ಆಕ್ಸೆಸ್ ಇಲ್ಲ, ಎಲ್ಲದು ಗೇಟ್ ಲಾಕ್ ಆಗಿರುತ್ತೆ. ನಮ್ಮ ಸ್ಟೇಷನ್ನು ಗೇಟು ಲಾಕ್ ಆಗಿರುತ್ತೆ, ಇಲ್ಲಿ ಕಾಂಪೌಂಡು ಎಲ್ಲ ಗೇಟ್ ಲಾಕ್ ಆಗಿರುತ್ತೆ. ಯಾರೋ ಈ ಫೆನ್ಸಿಂಗು ಹತ್ಕೊಂಡು ಬಂದಿರ್ಬೋದು ಅಂತ ಸಸ್ಪೆಕ್ಟ್ ಮಾಡ್ತೀವಿ. ಯಾಕೆಂದರೆ ಈಸಿಯಾಗಿ ಆಕ್ಸೆಸ್ ಒಳಗೆ ಬರ್ಲಿಕ್ಕಾಗಲ್ಲ. ಹಾಗಾಗಿ ಯಾರೋ ಬೇಕಾಗಿ ಒಳಗೆ ಬಂದಿರ್ಬೋದು ಅಂತ ನಾವು ಸಸ್ಪೆಕ್ಟ್ ಮಾಡ್ತಾಯಿದ್ವಿ.
ಇನ್ನು chikkaballapura ನಗರ ಠಾಣಾ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಮೃತ ವ್ಯಕ್ತಿ ಯಾರೆಂದು ತಿಳಿದು ಬಂದಿಲ್ಲ. ಹಾಗಾಗಿ ಮೃತನ ಪತ್ತೆಗಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಘಟನೆ ಬಗ್ಗೆ ಮಾಹಿತಿ ತಿಳಿದವರು ಮಾಹಿತಿ ನೀಡಿ ಎಂದಿದ್ದಾರೆ. ಕ್ಯಾಮರಾಮನ್ ಪ್ರವೀಣ್ ಜೊತೆ ಕಳವಾರ ಅರುಣ್, MM TV news, Chikkaballapur.